ದಿವಸ ಕೆಳಗೆ ಇರಬಹುದು ಸ್ಕೀಮ್ ಬಿ ನಲ್ಲಿರ್ತಕ್ಕಂಥ ಎರಡನೇ ನ್ಯಾಯಾಧಿಕರಣದಲ್ಲಿ ನೀರಿನಲ್ಲಿ ಒಂದು ಮೀಟರ್ ಆದರೂ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ಆಗ್ರಹ ಮಾಡಿದೆ ಡಿ ಕೆ ಶಿವಕುಮಾರ್ ಅವರು ವಿಜಾಪುರಕ್ಕೆ ಬಂದಾಗ ಅವರು ಸ್ಟೇಟ್ಮೆಂಟ್ ನೋಡಿದೆ ನಾವು ತೀರ್ಪು ಗೆಜೆಟ್ ನೋಟಿಫಿಕೇಶನ್ ಆಗುವ ಹಂತದಲ್ಲಿರುವಾಗ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಆ ಮೊಕದ್ದಮೆ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಆಂಧ್ರ ಪ್ರದೇಶದವರಿಗೆ ಆಹಾರ ಮಾಡಿಕೊಟ್ಟಂಗೆ ನಮ್ಮ ಇಡೀ ರಾಜ್ಯದ ನಿಲುವು ಎರಡು ನೂರ ಇಪ್ಪತ್ತ್ನಾಲ್ಕು ವಿಧಾನಸಭೆ ಸದಸ್ಯರು ನಮ್ಮ ರಾಜ್ಯದ ಇಪ್ಪತ್ತೆಂಟು ಜನ ಪಾರ್ಲಿಮೆಂಟ್ ಸದಸ್ಯರು ಎರಡು ಸಾವಿರ ಹದಿಮೂರರಲ್ಲಿ ಎರಡನೇ ನ್ಯಾಯಾಧೀಕರಣದ ಅಂತಿಮ ತೀರ್ಪೇನು ಬತ್ತು ಅದನ್ನು ಅಧಿಸೂಚನೆ ಹೊರಡಿಸ್ರಿ ಅಂತಕ್ಕಂಥ ಒತ್ತಡವನ್ನು ಕೇಂದ್ರ ಸರ್ಕಾರದ ಮೇಲೆ ತರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾವಿದ್ದೀವಿ ನಮಗೆ ಐದುನೂರ ಇಪ್ಪತ್ನಾಲ್ಕೇ ನಮ್ಮ ಡಿಮ್ಯಾಂಡ್ ಇರಬೇಕು ಯಾವ ಕಾಲಕ್ಕೂ ಒಂದು ಮೀಟ್ರ್ ಎತ್ತರ ಮಾಡಿರಿ ಎರಡು ಇಟ್ರ್ ಎರಡು ಮೀಟ್ರ್ ಎತ್ತರ ಮಾಡಿರಿ ಇದು ನಮ್ಮ ನಮ್ಮ ನಿಲುವು ಇರಬಾರ್ದು ಇವತ್ತು ನಮ್ಮನ್ನು ಆಂಧ್ರ ಪ್ರದೇಶದವರು ಯಾವ ರೀತಿ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ತಾರಂದ್ರೆ ಇವತ್ತೇನು ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇ ತಂದಾರವರು ಅಧಿಸೂಚನೆ ಹೊರಡಿಸಬಾರ್ದು ಅಂತಕ್ಕಂಥ ಸ್ಟೇ ಏನದೆ ಇದೇ ವಿಚಾರಗಳನ್ನು ನ್ಯಾಯಾಧಿಕರಣದ ಮುಂದೆನೂ ಪ್ರಸ್ತಾಪ ಮಾಡಿದರು ನ್ಯಾಯಾಧಿಕರಣದಲ್ಲಿ ಅವರ ಎಲ್ಲ ವಾದಗಳನ್ನು ಬ್ರಿಜೇಶ್ ಕುಮಾರ್ ನ್ಯಾಯಮೂರ್ತಿಗಳು ಅವರ ಟೀಮ್ ಅದನ್ನೆಲ್ಲ ತಳ್ಳಿಹಾಕಿ ಕರ್ನಾಟಕದ ಪರವಾಗಿ ಸಮರ್ಥ ವಾದವನ್ನು ಮಂಡಿಸಿರ್ತಕ್ಕಂಥ ನಮ್ಮ ಟೆಕ್ನಿಕಲ್ ಸೆಲ್ ಮತ್ತು ಲೀಗಲ್ ಸೆಲ್ ಅದರ ಪರಿಣಾಮ ಐದುನೂರ ಇಪ್ಪತ್ತ್ನಾಲ್ಕು ನಮ್ಮ ಜಜ್ಮೆಂಟ್ ಆಗಿದೆ ಎರಡು ಸಾವಿರ ಹತ್ತರಲ್ಲಿ ಮಧ್ಯಂತರ ತೀರ್ಪು ಬಂತು ಆ ಮಧ್ಯಂತರ ತೀರ್ಪಿನ ಮೇಲೆ ಮೂರೂ ರಾಜ್ಯಗಳು ಫಲಾನುಭವಿ ರಾಜ್ಯಗಳಿಗೆ ಮೇಲ್ಮನವಿ ಸಲ್ಲಿಸಲಿಕ್ಕೆ ಅವಕಾಶ ಇರ್ತದೆ ಆ ಪ್ರಕಾರ ಆಂಧ್ರ ಪ್ರದೇಶದವರು ಮೇಲ್ಮನವಿ ಸಲ್ಲಿಸಿದರು ಆ ವಾದ ವಿವಾದ ಆಗಿ ನಮ್ಮ ರಾಜ್ಯದ ನಿಲುವನ್ನು ಎತ್ತಿ ಹಿಡಿದು ಐದುನೂರ ಇಪ್ಪತ್ತ್ನಾಲ್ಕು ಮೀಟರ್ ನೀರು ಹಿಡೀಲಿಕ್ಕೆ ಎರಡು ಸಾವಿರ ಹದಿಮೂರರಲ್ಲಿ ಅಂತಿಮ ತೀರ್ಪು ಹೊರಗೆ ಬಂತು ಆದರೆ ನ್ಯಾಯಾಧಿಕರಣದ ಮುಂದೆ ಯಾವ ವಿಚಾರಗಳನ್ನ ಇಟ್ಟಿದ್ರೂ ಅದೇ ವಿಚಾರಗಳನ್ನ ಸುಪ್ರೀಂ ಕೋರ್ಟ್ನಲ್ಲಿಟ್ಟು ಇವತ್ತು ಸ್ಟೇ ತಂದಿದ್ದಾರೆ ದಿಸ್ ಇಸ್ ಬ್ಲ್ಯಾಕ್ ಮೇಲ್ ಕ್ಲಿಯರ್ಲಿ ಬ್ಲ್ಯಾಕ್ ಮೇಲ್ ಒಂದು ನ್ಯಾಯಾಧಿಕರಣದಲ್ಲಿ ಅದಕ್ಕೆ ಅಂತಿಮ ತೀರ್ಪು ಸಿಕ್ಕಾಗ ಅದೇ ವಿಚಾರಗಳನ್ನ ಇಟ್ಟುಕೊಂಡು ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮನ್ನು ಆಟ ಆಡಿಸ್ತಾ ಇದ್ದಾರೆ ಇದರಿಂದ ಅವರಿಗೆ ಸಿಗೋ ಲಾಭ ಏನಂದರೆ ಎಲ್ಲಿ ತನಕ ಅಧಿಸೂಚನೆ ಆಗುದಿಲ್ಲ ಅಲ್ಲಿ ತನಕ ಈ ನೀರು ಅವರಿಗೆ ಸಿಗ್ತದೆ ಹನ್ನೆರಡು ವರ್ಷ ಆಯಿತು ಇವತ್ತು ಆ ನೀರು ಸಿಗ್ತದವರಿಗೆ ಐದುನೂರ ಹತ್ತೊಂಬತ್ತರಕ್ಕಿಂತಲೂ ನಾವು ಹೆಚ್ಚಿಗೆ ಹಿಡ್ಕೊಳಕ್ ಬರೋದೇ ಇಲ್ಲ ಯಾಕಂದ್ರೆ ಗೆಜೆಟ್ ನೋಟಿಫಿಕೇಶನ್ ಆಗ್ಲಾರ್ದೆ ನಾವು ನಮ್ಮ ರೈಟ್ ಕ್ಲೇಮ್ ಮಾಡ್ಲಿಕ್ಕೆ ಬರೋದಿಲ್ಲ ಅದು ಕಾನೂನುಬದ್ಧ ಆಗಿರೋದಲ್ಲ ಈ ಸಂದರ್ಭದಲ್ಲಿ ನಾನು ಮೊನ್ನೆ ಇಂಡಿ ಶಾಸಕರದೊಂದು ಸ್ಟೇಟ್ಮೆಂಟ್ ನೋಡಿದೆ ಡ್ಯಾಮ್ ಎತ್ತರಕ್ಕಾಗಿ ಯಾವ ತ್ಯಾಗಕ್ಕೂ ಸಿದ್ಧ ಅಂತಕ್ಕಂಥದ್ದು ಇದು ಕೇವಲ ಹಿಂದಿ ಶಾಸಕರದ್ದು ಅಷ್ಟೇ ಅಲ್ಲ ಭಾಳಷ್ಟು ಜನ ಜನಪ್ರತಿನಿಧಿಗಳಿಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲೇ ನಮ್ಮ ಡ್ಯಾಮ್ ಕಂಪ್ಲೀಟ್ ಆಗಿದೆ ಹೈಟ್ ಕಂಪ್ಲೀಟ್ ಆಗಿದೆ ಅಂತಕ್ಕಂಥ ವಿಚಾರ ಭಾಳ ಮಂದಿಗೆ ಗೊತ್ತಿಲ್ಲ ಇವತ್ತು ಜನಸಾಮಾನ್ಯರಿಗೆ ಸಹಿತ ದಿಕ್ಕು ತಪ್ಪಿಸ್ತಕ್ಕಂಥ ವಿಚಾರಗಳು ಇವ ಶಿವಾನಂದ ಪಾಟೀಲ್ರು ಕೇಳ್ತಕ್ಕಂಥ ದಾಲಿ ಯಶವಂತರಾಯಗೌಡರು ಒಬ್ಬರು ಗೌಡರು ಭಾಳಷ್ಟು ಮಂದಿ ಶಾಸಕರಿಗೂ ಸೈತೆ ಇನ್ನು ನಾವು ಡ್ಯಾಮಿನ ಎತ್ತರ ಮಾಡಬೇಕು ಅನ್ನೋ ವಿಚಾರದೊಳಗೆ ಅವರು ಇಲ್ಲ ನಮ್ಮ ಡ್ಯಾಮ್ ಐದುನೂರ ಆಗಿದೆ ಇವತ್ತೇನು ನಾವು ಆಂಧ್ರ ಪ್ರದೇಶದ ಸ್ಟೇ ಅದ ಅಧಿಸೂಚನೆ ಹೊರಡಿಸ್ಬಾರ್ದು ಅಂತಕ್ಕಂಥದ್ದು ಆ ಸ್ಟೇ ಒಂದು ವೆಕೆಂಟ್ ಆದರೆ ನಾವು ಐದುನೂರ ಇಪ್ಪತ್ನಾಲ್ಕಕ್ಕೆ ಕೇವಲ ಈ ಕತ್ತರಿಸಿರ್ತಕ್ಕಂಥ ಗೇಟ್ಗಳನ್ನು ಕ್ರಸ್ಟ್ ಗೇಟ್ ಪ್ಲೇಟ್ಗಳನ್ನ ವೆಲ್ಡಿಂಗ್ ಮಾಡಿದರೆ ಸಾಕು ಒಂದು ತಿಂಗಳ ಕೆಲಸ ಅದ ರೀ ಬರೀ ಇಷ್ಟೇ ಅಲ್ಲಿ ಬಾಕಿ ಉಳಿದಿದ್ದು ಅದಕ್ಕೆ ಜನಪ್ರತಿನಿಧಿಗಳು ಈ ವಿಚಾರವಾಗಿ ತಮ್ಮ ಕರ್ತವ್ಯವನ್ನು ಮಾಡಲಿ ಯಾರು ತ್ಯಾಗ ಮಾಡೋದು ಬೇಡ ಇವ್ರು ಯಾರು ರಾಜೀನಾಮೆ ಕೊಡೋದು ಬೇಡ ಯಾವುದು ಬೇಡ ತಮ್ಮ ಕರ್ತವ್ಯವನ್ನು ಮಾಡಲಿ ಎರಡು ರೀತಿ ಕರ್ತವ್ಯ ಅದು ಇವತ್ತು ನಾನು ಈ ಪ್ರೆಸ್ ನೋಟ್ನಲ್ಲಿ ಮೂರು ವಿಚಾರಗಳ ಬಗ್ಗೆ ಇದನ್ನು ವಿಂಗಡಣೆ ಮಾಡಿ ನನ್ನ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ದೀನಿ ಒಂದೇದ್ದು ನೀವು ಗೇಟ್ ಎತ್ತರದ ಬಗ್ಗೆ ಅಂತ ಈಗ ಹೇಳಾಯಿತು ಎರಡನೇದ್ದು ಗೆಜೆಟ್ ನೋಟಿಫಿಕೇಶನ್ ಬಗ್ಗೆ ಗೆಜೆಟ್ ನೋಟಿಫಿಕೇಶನ್ ಬರಬೇಕಾದ್ರೆ ಇಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಎರಡೂ ಸರ್ಕಾರಗಳ ಹೊಣೆಗಾರಿಕೆ ಇದೆ ನೀವು ಆಂಧ್ರ ಪ್ರದೇಶ ಸ್ಟೇ ಫ್ಯಾಕೆಂತ ಮಾಡಲಿಲ್ಲ ಆ ರೀಟ್ ಪೆಟಿಷನಲ್ಲಿ ಅಲ್ಲಿ ಇದನ್ನು ಆಗಲಿಲ್ಲ ಅಂದ್ರೆ ಅಲ್ಲಿ ತನಕ ನಮ್ಮ ಗೆಜೆಟ್ ನೋಟಿಫಿಕೇಶನ್ ಆಗೋದಿಲ್ಲ ಇಲ್ಲಿ ರಾಜ್ಯ ಸರ್ಕಾರ ನ್ಯಾಯಾಧಿಕರಣದ ಮುಂದೆ ಯಾವ ರೀತಿ ಒಂದು ಪರಿಣಾಮಕಾರಿ ವಾದವನ್ನು ಮಾಡಿ ಐದುನೂರ ಇಪ್ಪತ್ನಾಲ್ಕು ಪಡಿಲಿಕ್ಕೆ ಯಶಸ್ವಿಯಾಗಿದ್ದಾರೆ ಇವತ್ತು ಆಂಧ್ರ ಪ್ರದೇಶದ ಅಡೆತಡೆಗಳನ್ನು ಸುಪ್ರೀಂ ಕೋರ್ಟ್ ಮುಂದೆ ಯಾಕಂದರೆ ನಾರಿಮಣ್ಣವರಂತೂ ಅವರು ಮೊದಲು ಇದ್ದರು ಹಿಂದಿನ ನ್ಯಾಯಾಧಿಕರಣದ ಮುಂದೆ ನಾರಿಮನ್ನವರ ಸೇವೆ ನಮಗಿತ್ತು ಅಷ್ಟೇ ಸಮರ್ಥ ನ್ಯಾಯವಾದಿಗಳು ಇನ್ನೂದಾರೆ ಅನಿಲ್ ದಿವಾನರ್ ಅವರು ಜವಳಿ ಅವರು ಅದಾರ ಮೋಹನ್ ಕಾತರ್ಕಿ ಅವರು ಅದಾರ ಬಹಳಷ್ಟು ಜನ ಸೀನಿಯರ್ಸ್ ನ್ಯಾಯಾಧೀಕರಣದ ಮುಂದೆ ಇದ್ದವರು ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ರಾಜ್ಯದ ಪರವಾಗಿದ್ದಾರೆ ನಾನು ರಾಜ್ಯ ಸರ್ಕಾರಕ್ಕೆ ಒಂದು ನಿವೇದನೆಯನ್ನು ಮಾಡ್ಕೋತೀನಿ ಯಾಕಂದರೆ ಇಲ್ಲಿ ರಾಜಕಾರಣ ಮಾಡೋದಕ್ಕೆಲ್ಲ ಯಾವುದೇ ಪಕ್ಷಕ್ಕೆ ದೂಷಣೆ ಮಾಡಲಿಕ್ಕೂ ನಾವು ಇವತ್ತು ಕರೆದಿಲ್ಲ ನನ್ನ ಉದ್ದೇಶನೇ ಮುಖ್ಯವಾಗಿ ಕೃಷ್ಣಾ ಜಲಾನಯನದ ಜನತೆ ನೀರಿನಿಂದ ನೀರು ಪಡೆಯುವುದರಿಂದ ವಂಚಿತ ಆಗ್ತಾ ಇದ್ದಾರೆ ಇದು ನಿರಂತರ ನಡ್ಕೊಂಡು ಬಂದದ್ದೇ ಅದು ನಮ್ಮ ರಾಜ್ ನಮ್ಮ ಭಾಗದಲ್ಲಿ ಬರ್ತಕ್ಕಂಥ ಕೃಷ್ಣಾ ಕೊಳ್ಳದಲ್ಲಿ ಬರ್ತಕ್ಕಂಥ ಜನಪ್ರತಿನಿಧಿಗಳು ಒಂದು ವೇಳೆ ಜವಾಬ್ದಾರಿಯಿಂದ ಕೆಲಸ ಮಾಡಿದರೆ ನಾವು ಕೊಯ್ನಾ ಜಲಾಶಯದಲ್ಲಿ ಇಪ್ಪತ್ತೈದು ಎಂ ನೀರು ಕಳ್ಕೊಳ್ತಾ ಇರಲಿಲ್ಲ ಆಗಿನ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಐವತ್ತಾರರಿಂದ ಹತ್ತೊಂಬತ್ತು ನೂರ ಎಪ್ಪತ್ತಾರರ ತನಕ ಆಗಿ ಹೋಗಿರ್ತಕ್ಕಂಥ ಜನಪ್ರತಿನಿಧಿಗಳ ಶಾಸಕರು ರಾಜ್ಯ ಪುನರ್ವಿಂಗಡಣೆ ಕಾಯ್ದೆ ಪ್ರಕಾರ ನಮಗೇನು ಕೊಯ್ನಾದಲ್ಲಿ ಇಪ್ಪತ್ತು ಐತಿ ಸಿ ನೀರು ಬರಬೇಕಾಗಿತ್ತು ಆ ಪಡಿಯುವಲ್ಲಿ ಯಶಸ್ವಿ ಆಗಲಿಲ್ಲ ಇವರು ನಿರ್ಲಕ್ಷ್ಯದಿಂದ ಕಳ್ಕೊಂಡಿವಿ ಅದೇ ರೀತಿ ಮತ್ತು ಈಗಿನ ಸಂದರ್ಭದಲ್ಲಿ ಎರಡನೇ ನ್ಯಾಯಾಧೀಕರಣದಲ್ಲಿ ನಾವು ಮತ್ತೆ ಹುಚ್ಚುಚ್ಚಾರ ನಾವು ಇದು ಒಂದು ಸ್ವಲ್ಪ ದೃಶ್ಯ ಶಬ್ದಾದಂಥ ಹುಚ್ಚುಚ್ಚಾರ ಸ್ಟೇಟ್ಮೆಂಟ್ಗಳನ್ನು ಕೊಡೋದ್ರ ಮೂಲಕ ಮತ್ತೆ ನಮಗೆ ಆಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಜನಪ್ರತಿನಿಧಿಗಳು ತರಬಾರದು ಇವತ್ತು ನಮ್ಮ ಕೃಷ್ಣಾಕೊಳ್ಳದ ಸಂಸದರು ಎಷ್ಟು ಜನ ಬರ್ತಾರೆ ಹದಿನಾಲ್ಕು ಜಿಲ್ಲೆಗಳಿಂದ ಎಲ್ಲ ಸಂಸದರು ಕೇಂದ್ರ ಸರ್ಕಾರಕ್ಕೆ ಒತ್ತಡ ತರಬೇಕು ಯಾಕಂದರೆ ಕೇಂದ್ರ ಸರ್ಕಾರಕ್ಕೆ ಸಾಮರ್ಥ್ಯ ಭಾಳ ಇವತ್ತು ಅಯೋಧ್ಯಾದಂಥ ಪ್ರಕರಣ ಭಾಳ ಜಟಿಲವಾಗಿರ್ತಕ್ಕಂಥದ್ದು ಇದಕ್ಕಿಂತಲೂ ಜಟಿಲವಾಗಿರ್ತಕ್ಕಂಥದ್ದು ಅಂಥದ್ದನ್ನು ಬಗೆಹರಿಸ್ತಕ್ಕ ಹರಿಸಿರ್ತಕ್ಕಂಥ ಸಾಮರ್ಥ್ಯ ಕೇಂದ್ರ ಸರ್ಕಾರ ಕದ ಇದು ಅದ್ರ ಮುಂದೆ ಏನು ದೊಡ್ಡ ವಿಷಯ ಅಲ್ಲ ಯಾಕಂದರೆ ಕೇಂದ್ರ ಸರ್ಕಾರದ ಸಹಭಾಗಿತ್ವ ಭಾಳ ಮುಖ್ಯ ಅದು ಅದನ್ನು ವೆಕೆಂಟ್ ಮಾಡಲಿಕ್ಕಾದ್ರೆ ನಮ್ಮ ರಾಜ್ಯದ ಪರವಾಗಿ ನಿಲ್ಲಬೇಕು ಕೇಂದ್ರ ಸರ್ಕಾರ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇ ವೆಕೆಂಟ್ ಆಗಬೇಕು ಆಂಧ್ರದ ಪಿಟಿಷನ್ ಏನೈತೆ ಪಾಶ್ ಆಗಬೇಕು ಅಂದರೆ ಕೇಂದ್ರ ಸರ್ಕಾರ ಸಹಾಯ ನಮಗೆ ಅವಶ್ಯಕತೆ ಇದೆ ನಮ್ಮ ಕೃಷ್ಣಾಕೋಳದಲ್ಲಿರ್ತಕ್ಕಂಥ ಎಲ್ಲ ಸಂಸದರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರ್ತಕ್ಕಂಥದ್ದು ಮತ್ತು ನಮ್ಮ ಶಾಸನಸಭೆ ಸದಸ್ಯರು ನಲವತ್ತು ಜನ ಬರ್ತಾರೆ ಅಂದಾಜಿಲ್ಲಿ ಕೃಷ್ಣಾಕೋಳದಲ್ಲಿ ನಲವತ್ತರಿಂದ ನಲವತ್ತೈದು ಜನ ಬರ್ತಾರೆ ಒಕ್ಕೂರ್ಲಿಂದ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತರಬೇಕು ಇನ್ನು ಗೆಜೆಟ್ ನೋಟಿಫಿಕೇಶನ್ ಆಗಲಿ ಇನ್ನು ಗೆಜೆಟ್ ನೋಟಿಫಿಕೇಷನ್ ಆಯಿತು ಆದರೂ ಇವತ್ತಿನ ರಾಜ್ಯ ಸರ್ಕಾರ ಇವ್ರ ನಡೆ ನಮ್ಮ ನೀರು ಹಿಡ್ಕೊಳ್ಳಾರ್ದಕ್ಕೆ ಅನುವು ಮಾಡಿಕೊಡೋದಿಲ್ಲ ಯಾಕಂದ್ರೆ ಇವರು ಐದುನೂರ ಹತ್ತೊಂಬತ್ತರಿಂದ ಐದುನೂರ ಇಪ್ಪತ್ನಾಲ್ಕರವರೆಗೆ ನೀರು ನಿಲ್ಲಿಸಬೇಕಂದ್ರೆ ಇಪ್ಪತ್ತ್ಮೂರು ಹಳ್ಳಿಗಳ ಮುಳುಗಡೆ ಇವತ್ತು ಇವತ್ತಿಗೂ ಹಳ್ಳಿಗಳು ಸ್ಥಳಾಂತರ ಆಗಿಲ್ಲ ಎರಡು ಸಾವಿರ ಹದಿಮೂರರಾಗ ಅಂತಿಮ ತೀರ್ಪು ಬಂದಾಗ ಇವರು ಅದನ್ನು ಖಾಲಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದರೆ ನಾಲ್ಕು ನಾಲ್ಕೈದು ವರ್ಷದ ಅವಧಿ ಹಿಡಿತಿತ್ತು ಈ ಹಿಂದೆನೇ ಮಾಡಬೇಕಾಗಿತ್ತು ಈ ದಿಶೆಯಲ್ಲಿ ನಮ್ಮ ಶಾಸನಸಭೆ ಸದಸ್ಯರುಗಳು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತಂದು ತಕ್ಷಣವೇ ಆ ಇಪ್ಪತ್ತ್ಮೂರು ಹಳ್ಳಿಗಳ ಸ್ಥಳಾಂತರ ಮತ್ತು ಪುನರ್ವಸತಿ ಈ ಎರಡನ್ನೂ ಮಾಡಿದ್ರು ಇವತ್ತಿಂತಲೂ ಒಂದೇ ಒಂದು ಹಳ್ಳಿ ಶಿಫ್ಟ್ ಮಾಡಿಲ್ಲ ಈ ಗೆಜೆಟ್ ನೋಟಿಫಿಕೇಶನ್ ಆಗಿ ನಮಗೆ ಬಂತು ಆ ಹಳ್ಳಿಗಳ ಸ್ಥಳಾಂತರ ಮಾಡಲಾದ್ರೆ ನೀರು ನಿಂದಿರ್ಸ್ತೀರಾ ಹ್ಯಾಂಗೆ ನೀವು ಈ ಗೆಜೆಟ್ ನೋಟಿಫಿಕೇಷನ್ ಎಷ್ಟು ಮಹತ್ವದನೋ ಅಷ್ಟೇ ಮಹತ್ವದ್ದು ಹಳ್ಳಿಗಳ ಸ್ಥಳಾಂತರ ಮತ್ತು ಪುನರ್ವಸತಿ ಆ ಕೆಲಸ ತಕ್ಷಣದಿಂದಲೇ ರಾಜ್ಯ ಸರ್ಕಾರ ಮಾಡಬೇಕು ಆ ದಿಶೆಯೊಳಗೆ ನಮ್ಮ ಎಲ್ಲ ಶಾಸಕರು ಪ್ರಯತ್ನ ಹೇಳಿ ಹೇಳಿದ ನಾನು ವಿನಂತಿಯನ್ನು ಮಾಡ್ತೇನೆ ಅವರು ಈ ವಿಷಯ ಮೋಹನ್ ಕಾರ್ತರ್ಕಿ ಅವರೇ ಅವರು ಎಕ್ಸ್ಪರ್ಟ್ ಅದರ ಇರಿಗೇಷನ್ ಸಮಸ್ಯೆ ಅವರ ಎಕ್ಸ್ಪರ್ಟ್ ಅದಾರ ಅವರು ಸರ್ಕಾರದ ವಿಷಯ ಗಮನಕ್ಕೆ ತಂದರೆ ಒಂದು ಮೀಟರ್ ನಾವು ಹೆಚ್ಚು ಮಾಡಿದ್ರೆ ಅದರಲ್ಲಿ ನಮ್ಗೆ ಯಾವುದು ಕಾನೂನು ತಡಪಾಗುದಿಲ್ಲ ಅದರ ಜೊತೆಗೆ ನಾವು ಮೂವತ್ತು ಟಿ ಎಂ ಸಿ ಬಳಕೆಯನ್ನು ಮಾಡಬಹುದು ಗ್ಯಾಜೆಟ್ ಯಾವಾಗ ಆಗ್ತದೋ ಯಾವಾಗ ರಿಲೊಕೇಶನ್ ಆಗ್ತದೆ ಗೊತ್ತಿಲ್ಲ ಅದನ್ನೂ ಹತ್ತಾರು ವರ್ಷ ಹೋಗ್ಬೋದು ಅದಕ್ಕೆ ಮೊದಲು ಕನಿಷ್ಠ ನಮ್ಮ ರೈತರಿಗೆ ಒಂದು ಮೂವತ್ತು ಟಿ ಸಿ ಸಿಂದು ಸಾಕಷ್ಟು ನೀರು ಬರ್ತದೆ ಕಾನೂನು ತೊಡಗೋಗೋದಿಲ್ಲ ಇಪ್ಪತ್ತಿಪ್ಪತ್ತೈದು ಸಾವಿರ ಕೋಟಿ ಒಳಗೆ ನಮ್ಮ ಕೆಲಸ ಮುಗೀತದೆ ಅನ್ನುವಂಥ ಸಲಹೆ ಕೊಟ್ಟಿದ್ದು ಮೋಹನ್ ಕಾತಂಜ್ಞೆ ಹೇಳಿದ್ರು ಅವ್ರು ಯಾರು ನಾನೇ ಮಾಡಿ ಅಂತೇಳಿ ಏನು ಹೇಳಿಲ್ಲ ಅವರು ಸರ್ ನಾನು ಒಂದು ವಿಚಾರ ಇಲ್ಲಿ ಹೇಳ್ತೀನಿ ನಾಗೇಗೌಡರಿಗೆ ಅದ್ರ ಸೊತೆ ಇದೇ ರೀತಿ ಹೇಳಿ ಸ್ಟೇಟ್ಮೆಂಟ್ ಕೊಡಿಸಿದ್ರು ನಮ್ಗೇನಾಗ್ಯದ ನಮ್ಮ ಮುಂದೆ ಪಾಠದಲ್ಲ ಎರಡನೇದು ನಾವು ಒಂದು ಮೀಟರ್ ಯಾಕೆ ಈಗ ಈ ಸದ್ಯ ನಾವು ಕಂಪ್ಲೀಟ್ ನಮ್ಗೆ ಆಗ್ಲಿಕ್ಕೆ ಅದಲ್ಲ ನಮಗೆ ನೂರು ರೂಪಾಯಿ ಸಿಗುವ ಒಳಗೆ ನಾವು ಹತ್ತು ರೂಪಾಯಿ ಮೇಲೆ ಯಾಕೆ ತೃಪ್ತಿ ಪಡಬೇಕು ಈ ಸಂದರ್ಭ ಆಗದ ನಾವು ಬರೀ ಅದನ್ನು ಸ್ಟೇ ಹ್ಯಾಕೆಂಡ್ ಮಾಡಿರಿ ಗೆಜೆಟ್ ನೋಟಿಫಿಕೇಶನ್ ಆಗ್ತದೆ ನೀವು ಐದುನೂರ ಇಪ್ಪತ್ನಾಲ್ಕು ಸಂಪೂರ್ಣ ಪಡೀತಕ್ಕಂಥ ಅವಕಾಶ ನಿಮಗಿದ್ದಾಗ ಒಂದು ಮೀಟರ್ಗೆ ಯಾಕೆ ಕೊಡ್ತೀರಿ ನೀವು ಇನ್ನೊಂದು ಆಂಧ್ರ ಮತ್ತು ತೆಲಂಗಾಣ ಸುಪ್ರೀಂಕೋರ್ಟ್ ಯಾಕೆ ಕೃಷ್ಣಾಕೊಳದ ನೀರನ್ನು ಮರುಹಂಚಿಕೆ ಮಾಡ್ಬೇಕಂದ್ರೆ ಅಖಂಡ ಆಂಧ್ರ ಇದ್ದಾಗ ನಮ್ಮ ಸಿಕ್ಕ ನೀರು ಎರಡು ರಾಜ್ಯಗಳು ಅವರು ನಮ್ಗೆ ಹೆಚ್ಚುವರಿ ನೀರು ಬಿಟ್ಟು ತಂದು ವಾತ ಆಯ್ತವ ಆದರೆ ಅವರೆಲ್ಲೂ ತಮ್ಮ ಏನು ನೆಲ್ಮಣಿವೆ ಇಲ್ಲಿ ಐದುನೂರ ಇಪ್ಪತ್ನಾಲ್ಕು ಎತ್ತರಕ್ಕೆ ಎಲ್ಲಿಯೂ ತಕರಾರು ತೆಗೆದಿಲ್ಲ ಇದು ನಿಮ್ಗೆ ಗೊತ್ತು ಇದು ಗೊತ್ತಿರೋದಕ್ಕೆ ಎಲ್ಲರಿಗೆ ಇಲ್ಲ ಎಲ್ಲ ಒಂದು ಜಾನ್ ಕೂಡ ಅಂತ ಹೇಳ್ಬೋದು ಇಲ್ಲಿ ಏನು ಮಾಡ್ಬೋದು ಪ್ರಧಾನ ನ್ಯಾಯಾಧೀಕರಣದ ತೀರ್ಪನ್ನು ನೋಟಿಫಿಕೇಶನ್ ಕಾಯೋ ಅವಶ್ಯಕತೆ ಇಲ್ಲ ನೀವು ಮೊದಲ ಹೇಳಿದ್ರಿ ಐದು ನಾವು ಇಪ್ಪತ್ತು ನಾಲ್ಕು ನಮ್ಗೆ ಕಂಪ್ಲೀಟ್ ಆಗಿದೆ ಅಂತೇಳಿ ನೋಟಿಫಿಕೇಶನ್ ಯಾವ್ದಾದ್ರಲ್ಲಿ ಗೇಟ್ ಎದುರಿಸಬಹುದು ಇಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡು ತಪ್ಪದು ಕೇಂದ್ರ ನೋಟಿಫಿಕೇಶನ್ ಮಾಡುವುದು ನೋಟಿಫಿಕೇಶನ್ಗೂ ಆಂಧ್ರ ಪ್ರದೇಶ ತೆಲಂಗಾಣ ಹಾಕಿದ ಕೇಸಿಗೂ ಸಂಬಂಧ ಇಲ್ಲ ಅದನ್ನು ಬೇಕಾದ ಪ್ರಾಚಕ್ಟ್ ಇಲ್ಲಿ ಸಮಸ್ಯೆ ಏನಾಗ್ತಾ ಇದೆ ಒಂದು ಲಕ್ಷ ಕೋಟಿ ಬಜೆಟ್ ಬೇಕಾಗಿತ್ತು ಒಂದು ಸ್ಪಷ್ಟೀಕರಣ ಕೊಡ್ತೀನಿ ನಿಮ್ಗೆ ಎರಡು ಸಾವಿರ ಹದಿಮೂರರ ನಂತರ ಆಂಧ್ರ ಪ್ರದೇಶ ಆದದ್ದು ಆಂಧ್ರ ಇದು ತೆಲಂಗಾಣದವರು ಒಂದು ಒನ್ ಒನ್ ಪಾಯಿಂಟ್ ಅವ್ರ ದೀಟ್ ಪಿಟಿಷನ್ ಮೂರೇ ರಾಜ್ಯಗಳನ್ನು ಫಲಾನುಭವಿ ರಾಜ್ಯಗಳಂತ ಮಾಡಿ ಹಿಂದಿನ ನ್ಯಾಯಾಧಿಕರಣ ಬಂದದ್ದು ಅವ್ರದ್ದು ವಾದೇನು ಕಂಪ್ಲೀಟ್ ಆ ನ್ಯಾಯಾಧಿಕರಣದ ಕಲಾಪಗಳನ್ನು ರದ್ದು ಮಾಡಿ ನಮ್ಮನ್ನು ನಾಲ್ಕನೇ ಪ್ರತಿವಾದಿ ಅಂತ ಇದನ್ನು ಮಾಡಿ ನಾಲ್ಕು ಜನ ಪ್ರ ಫಲಾನುಭವಿ ರಾಜ್ಯಗಳಂತ ಪರಿಗಣ ಹೊಸ ನ್ಯಾಯಾಧಿಕರಣ ರಚನೆ ಮಾಡಿರಿ ಅಂತೇಳಿ ಸುಪ್ರೀಂ ಕೋರ್ಟಿಗೆ ಹೋದ್ರು ಸುಪ್ರೀಂ ಕೋರ್ಟ್ನಾಗ ಒಂದೇ ಹೀರಿಂಗ್ದಾಗ ಅದು ರಿಜೆಕ್ಟ್ ಆಯಿತು ಒಂದು ಫಸ್ಟ್ ಒಳಗೆ ತೆಲಂಗಾಣದ ಏನು ಬೇಡಿಕೆ ಇತ್ತು ಸುಪ್ರೀಂ ಕೋರ್ಟ್ನಾಗ ರಿಜೆಕ್ಟ್ ಆಯಿತು ಈಗ ಇಲ್ಲಿ ಆಂಧ್ರ ಪ್ರದೇಶವರ ದ್ವಿಮುಖ ನೀತಿ ಏನದಲ್ರಿ ಇಲ್ಲಿ ಕಡೆ ನ್ಯಾಯಾಧಿಕರಣದೊಳಗೆ ಈ ಎಲ್ಲ ವಾದ ವಿವಾದಗಳನ್ನ ಆಲಿಸಿನೇ ಅಂತಿಮ ತೀರ್ಪಾಗಿ ಈಗ ಅದನ್ನೇ ಅದ ಅದೇ ವಿಷಯಗಳನ್ನ ಇಟ್ಕೊಂಡು ಇಲ್ಲಿ ಅವರು ನಡಲಿ ನಡೆಸ್ಯಾರೆ ಈಗ ಅದು ಅಂತಿಮ ಹಂತದೊಳಗದ ನಮ್ಮ ಪರಿಣಾಮಕಾರಿ ಇಲ್ಲಿ ಇನ್ನೊಂದು ಹೇಳ್ತೇನೆ ರೀ ನೀನು ನಾವು ವಿಷಯಾಂತರ ಆಗ್ತದಂತೇಳಿ ಹೇಳಿಲ್ಲ ಕೊಲೀಜಿಯಮಕ್ಕೂ ಮತ್ತು ಕೇಂದ್ರ ಸರ್ಕಾರಕ್ಕೂ ಒಂದು ಐದಾರು ವರ್ಷ ಸಂಘರ್ಷ ಆಯಿತು ನಿಮ್ಗೆ ಗೊತ್ತಿರ್ಬೋದು ಹೈಕೋರ್ಟ್ಗಳ ಮತ್ತು ಸುಪ್ರೀಂ ಕೋರ್ಟ್ಗಳ ನ್ಯಾಯಮೂರ್ತಿಗಳನ್ನು ನೇಮಕ ಮಾಡ್ತಕ್ಕಂಥ ಸಂವಿಧಾನಬದ್ಧ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಮತ್ತು ಅದರ ಸಮಾನಾಂತರ ಇರತಕ್ಕಂಥ ಸಂಸ್ಥೆಗಳಿಗೆ ಒಂದೊಂದು ಅಧಿಕಾರಗಳಿವೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳನ್ನ ನೇಮಕ ಮಾಡ್ತಕ್ಕಂಥ ಅಧಿಕಾರ ಕೊಲೇಜಿಯಂ ಕದಂ ಇಲ್ಲಿ ಏನು ಮಾಡಿದ್ರು ಇವರು ಅಂದಾಜು ತೊಂಬತ್ತು ಜನ ನ್ಯಾಯಮೂರ್ತಿಗಳ ವೆಕೆನ್ ವೆಕೆನ್ಸಿ ಇತ್ತು ನಮ್ಮದು ಆ ವೆಕೆನ್ಸಿಯಿಂದ ನಮ್ದು ಐದಾರು ವರ್ಷ ಜಪ್ತು ಇವರು ಕೇಂದ್ರ ಸರ್ಕಾರದವರು ನಮ್ಮ ಪ್ರತಿನಿಧಿಯು ಒಬ್ರು ಇರಬೇಕು ಆ ಕಾಲೇಜಿಯಂದಾಗ ಆ ನ್ಯಾಯಮೂರ್ತಿಗಳ ಒಳಗೆ ಕೇಂದ್ರ ಸರ್ಕಾರದ ಒಬ್ಬ ಪ್ರತಿನಿಧಿ ಇರಬೇಕಂತ ಹೇಳಿ ಇವ್ರದ್ದು ವಾದಿತ್ತು ಅದು ಯಾವ ಕಾಲಕ್ಕೂ ಕೊಲೇಜಿಯಮ್ನವರು ಒಪ್ಪಲಿಲ್ಲ ಅಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳೇ ಆ ನೇಮಕಾತಿ ಇದ್ರೊಳಗೆ ಇರ್ತಾರೆ ಒಪ್ಪಲಿಲ್ಲ ಒಪ್ಪಲು ಕೊನೆಯದಾಗಿ ಕೇಂದ್ರ ಸರ್ಕಾರ ಹಿಂದೂ ಸರಿತ ತನ್ನ ಪಟ್ಟದಿಂದ ಹಿಂದೂ ಸರಿದು ಕೊಲೇಜಿಯಂಗೆ ಅಧಿಕಾರಿ ಬಳಿಕ ಐವತ್ತಾರು ಜನ ನ್ಯಾಯಮೂರ್ತಿಗಳನ್ನ ನೇಮಕಾತಿ ಮಾಡಿಕೊಂಡ್ರು ಯಾರು ಕೊಲೇಜಿಯಮ್ದವ್ರು ಆವಾಗ ನಮಗೆ ಎಲ್ಲೆಲ್ಲಿ ವೆಕೆನ್ಸಿ ಇದ್ದು ಅವು ಕೆಲವೊಂದು ಫುಲ್ಫಿಲ್ ಅದು ಇನ್ನೂ ನಲವತ್ತೈವತ್ತು ವೆಕೆನ್ಸಿ ಅವು ಅದರಿಂದ ಇದನ್ನು ಹೇಳ್ತೀವಿ ಅದಕ್ಕೆ ನಾನು ರಾಜ್ಯ ಸರ್ಕಾರ ಈ ಜನಪ್ರತಿನಿಧಿಗಳು ಏನಂದ್ರೆ ಕೋರ್ಟ್ನಾಗ ನ್ಯಾಯಾಲಯದೊಳಗೆ ಈ ದಾವೆ ಇರೋದರಿಂದ ನಡೀತಾ ಇರೋದರಿಂದ ನೀವು ಬಹಿರಂಗವಾಗಿ ಯಾವುದೋ ಹೇಳಿಕೆ ಕೊಡಬೇಡ ಸರಿನೋ ತಪ್ಪು ನಿಮ್ದು ಏನಿದ್ರು ನಿಮ್ಮ ಸಾಮರ್ಥ್ಯ ಅಲ್ಲಿ ತೋರಿಸ್ರಿ ಸುಪ್ರೀಂ ಕೋರ್ಟ್ ಮುಂದೆ ತೋರಿಸ್ರಿ ನಿಮ್ಮದು ಅಲ್ಲಿ ತೋರಿಸ್ರಿ ಬಟ್ ಬಹಿರಂಗವಾಗಿ ಯಾವುದೋ ಹೇಳಿಕೆ ಕೊಡೋದು ಬೇಡ ಮತ್ತು ನೀವು ಯಾರು ಯಾವುದು ತ್ಯಾಗ ಮಾಡಬೇಡ್ರಿ ನಿಮ್ಮ ಕರ್ತವ್ಯ ಮಾಡಿರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒತ್ತಡ ತರ್ತಕ್ಕಂಥ ನಿಮ್ಮ ಕರ್ತವ್ಯ ಮಾಡಿ ಅದರ ಅವಶ್ಯಕತೆ ಅದ ಯಾಕಂದ್ರೆ ಈ ಈ ಸಂದರ್ಭದಲ್ಲಿ ನೀವು ಈಗ ಶಾಸಕರಿದ್ದೀರಿ ಎಲ್ಲರೂ ಅದನ್ನು ಮಾಡಿ ಪಕ್ಷಾತೀತವಾಗಿ ಈಗ ಅವರು ಇವರು ಏನೋದಿಲ್ಲ ಪಕ್ಷಾತೀತವಾಗಿ ಕೆಲಸ ಮಾಡಿ ನಮ್ಗೆ ಐದುನೂರ ಇಪ್ಪತ್ನಾಲ್ಕಕ್ಕೆ ಅನುಮತಿ ಪಡೆದು ಈ ರೀಹ್ಯಾಬಿಟೇಷನ್ ವರ್ಕ್ ಕಂಪ್ಲೀಟ್ ಮಾಡಿ ನಮ್ಮ ಜನಕ್ಕೆ ಜನಕನದ ನ್ಯಾಯ ಒದಗಿಸಿಕೊಡ್ತಕ್ಕಂಥ ವಿನಂತಿಯನ್ನು ನಿಮ್ಮ ಮೂಲಕ ನಾವು ಮಾಡ್ತೀನಿ ಸರ್ಕಾರ